ಉತ್ತಮವಾದಂತಹ ವ್ಯಕ್ತಿತ್ವದ ನಿರ್ಮಾಣಕ್ಕಾಗಿ ಶ್ರೀಮದ್ ರಾಮಾಯಣದ ಪಾರಾಯಣ ಎನ್ನುವುದು ಎಲ್ಲರಿಗೂ ಸಹ ಅತ್ಯಂತ ಅವಶ್ಯಕ. ಕೆಲವು ಗುಣಗಳನ್ನಾದರೂ ಮನುಷ್ಯನು ಅಳವಡಿಸಿಕೊಂಡ್ರೆ ಈ ಒಂದು ಜೀವನ ಅನ್ನೋದು ಖಂಡಿತವಾಗಿಯೂ ಸಾರ್ಥಕವಾಗುತ್ತೆ. ಸಂಪೂರ್ಣ ರಾಮಾಯಣದ ಒಂದು ಸಾರಾಂಶ ಏನು ಅಂತ ಕೇಳಿದ್ರೆ, ರಾಮವದ್ವರ್ತಿತವ್ಯಂ ರಾವಣವತ್ ನ ವರ್ತಿತವ್ಯಂ. ಶ್ರೀರಾಮನ ಹಾಗಿರಬೇಕು, ರಾವಣನ ಹಾಗಿರಬಾರದು. ವಾಲ್ಮೀಕಿ ರಾಮಾಯಣ ಮಾಡಲು ಇಚ್ಛಿಸುತ್ತಿದ್ದಾರೋ ಇಚ್ಛಿಸುತ್ತಿದ್ದಾರೋ ಅವರಿಗೋಸ್ಕರವೂ ಇದು ಹೌದು, ಮತ್ತು ಎಲ್ಲರಿಗೂ ಆ ಇಚ್ಛೆಯು ಬರಬೇಕು ಅನ್ನೋದು ಸಹ ಇದರ ಒಂದು ಉದ್ದೇಶವಾಗಿದೆ. ಎಲ್ಲರೂ ಸಹ ಇಂತಹ ಒಂದು ಇಚ್ಛೆಯನ್ನು ತಂದುಕೊಳ್ಳಬೇಕು. ಒಳ್ಳೆ ರೀತಿಯಂತಹ ಒಂದು ಜೀವನಕ್ಕಾಗಿ, ಉತ್ತಮವಾದಂತಹ ವ್ಯಕ್ತಿತ್ವದ ನಿರ್ಮಾಣಕ್ಕಾಗಿ ಶ್ರೀಮದ್ ರಾಮಾಯಣದ ಪಾರಾಯಣ ಎನ್ನುವುದು ಎಲ್ಲರಿಗೂ ಸಹ ಅತ್ಯಂತ ಅವಶ್ಯಕ. ಇದರ ಒಂದು ಪ್ರಯೋಜನ, ಪಾರಮಾರ್ಥಿಕವಾದಂತಹ ಒಂದು ಪ್ರಯೋಜನವಂತೂ ಖಂಡಿತವಾಗಿಯೂ ಇದ್ದೇ ಇದೆ. ಅದನ್ನು ಯಃ ಕರ್ಣಾಂಜಲಿ ಸಂಪುಟೈರಹರಹ ಸಮ್ಯಕ್ ಪಿಬತ್ಯಾದರಾತ್ ಅನ್ನುವಂತಹ ಒಂದು ಶ್ಲೋಕವು ಇದರಿಂದ ಆಗುವಂತಹ ಒಂದು ಪಾರಮಾರ್ಥಿಕ ಪ್ರಯೋಜನವನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ಆ ಪಾರಮಾರ್ಥಿಕವಾದಂತಹ ಒಂದು ವಿಶಿಷ್ಟವಾದ ಪ್ರಯೋಜನವು ಅಂತೂ ಇದ್ದೇ ಇದೆ. ಅದಲ್ಲದೆ ಲೌಕಿಕವಾಗಿ ನಾವು ನೋಡುವುದಾದರೂ ಒಂದು ಉತ್ತಮವಾದಂತಹ ವ್ಯಕ್ತಿತ್ವದ ನಿರ್ಮಾಣವು ನಮ್ಮಲ್ಲಿ ಆಗುತ್ತೆ. ತದ್ವಾರ ನಾವು ಉತ್ತಮವಾದಂತಹ ಸ್ಥಿತಿಯನ್ನು ಜೀವನದಲ್ಲಿ ತಲುಪುವುದಕ್ಕೆ ಸಾಧ್ಯವಾಗುತ್ತೆ. ಹೇಗಿರಬೇಕು, ಹೇಗಿರಬಾರದು ಅನ್ನುವಂತಹ ಒಂದು, ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರದು ಅನ್ನುವಂತಹ ಒಂದು ಸರಿಯಾದ ವಿವೇಕವನ್ನು ನಾವು ಪಡೆದು ಜೀವನದಲ್ಲಿ ಸದಾಕಾಲ ಒಳ್ಳೆ ಮಾರ್ಗದಲ್ಲಿ ಹೋಗಿ ಎಲ್ಲರ ಒಂದು ಗೌರವಾದರಕ್ಕೂ ಪಾತ್ರರಾಗಿ ಉತ್ತಮವಾದಂತಹ ಸ್ಥಿತಿಯನ್ನು ತಲುಪಬೇಕು ಅಂತಂದ್ರೆ ಅದಕ್ಕೆ ಖಂಡಿತವಾಗಿಯೂ ಶ್ರೀಮದ್ ರಾಮಾಯಣದ ಪಾರಾಯಣೆಯನ್ನು ಮಾಡಲೇಬೇಕು ಮತ್ತು ಅಲ್ಲಿ ಹೇಳಲ್ಪಟ್ಟಂತಹ ವಿಚಾರಗಳನ್ನ ಮನಸ್ಸಿಗೆ ತಂದುಕೊಳ್ಳಬೇಕು, ಅಲ್ಲಿರುವಂತಹ ವಿಚಾರಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಇದರಿಂದ ಜೀವನ ಅನ್ನೋದು ಜೀವನದಲ್ಲಿ ನಮಗೆ ಒಳ್ಳೆಯದಾಗುತ್ತೆ, ಈ ಜೀವನ ಅನ್ನೋದು ಸಾರ್ಥಕವಾಗುತ್ತೆ. ಆದ್ದರಿಂದ ಎಲ್ಲರೂ ಸಹ ವಿಶೇಷವಾಗಿ ಈ ರಾಮಾಯಣದ ಪಾರಾಯಣೆಯನ್ನು ಮಾಡಬೇಕು. ಪ್ರತಿ ದಿವಸ ಸ್ವಲ್ಪ ಆದರೂ ಇದನ್ನ ಖಂಡಿತವಾಗಿಯೂ ಪಾರಾಯಣೆ ಮಾಡಬೇಕು. ಒಂದು ಸರ್ಗವನ್ನಾದರೂ ಅದರ ಮೇಲೆ ಎಷ್ಟು ಸಮಯ, ಅವರವರ ಸಮಯಕ್ಕನುಸಾರ ಎಷ್ಟು ಜಾಸ್ತಿ ಬೇಕಾದರೂ ಮಾಡ್ಬೋದು, ಎಷ್ಟು ಬೇಕಾದರೂ ಮಾಡ್ಬೋದು. ಅದರಿಂದ ಇದನ್ನ ಪಾರಾಯಣೆ ಮಾಡಬೇಕು. ಆದರೆ ಪಾರಾಯಣೆ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಸರಿಯಾದಂತಹ ಗ್ರಂಥ ಇರಬೇಕು, ಪುಸ್ತಕ ಸಿಗಬೇಕು, ಆ ಪುಸ್ತಕವು ಓದಲಿಕ್ಕೆ ಅನುಕೂಲವಾಗಿ ಇರಬೇಕು, ಅಂತಹದ್ದೊಂದು ಪುಸ್ತಕ ಬೇಕು ಅನ್ನುವಂತಹ ಉದ್ದೇಶದಿಂದ ವಿಶೇಷವಾಗಿ ಸಂಸ್ಕೃತ ಪ್ರಸ್ತುತ ಈಗ ಪ್ರಸ್ತುತ ಆರಂಭದಲ್ಲಿ ಸಂಸ್ಕೃತ ಮತ್ತು ಕನ್ನಡ ಈ ಎರಡು ಲಿಪಿಗಳಲ್ಲೂ ಸಹ ಈ ರಾಮಾಯಣದ ಸಂಪೂರ್ಣ ರಾಮಾಯಣದ ಮೂಲವನ್ನ ಮುದ್ರಣೆ ಮಾಡಲಾಗಿದೆ. ಹಾಗಾಗಿ ಇದನ್ನ ಪಾರಾಯಣೆ ಮಾಡಬೇಕಾದದ್ದು ಅತ್ಯಂತ ಅವಶ್ಯಕ. ಶ್ರೀರಾಮ ಶ್ರೀಮದ್ ರಾಮಾಯಣದ ಪಾರಾಯಣೆಯನ್ನು ಮಾಡಿ ಆ ಪರಮಾತ್ಮ ಮರ್ಯಾದಾ ಪುರುಷೋತ್ತಮನಾಗಿರ್ತಕ್ಕಂತಹ ಶ್ರೀರಾಮಚಂದ್ರನ ಗುಣಗಳನ್ನು ನಾವು ತಿಳಿದುಕೊಂಡು ಆ ಗುಣಗಳನ್ನು ಅಳವಡಿಸಿಕೊಂಡಾಗ ಸ್ವಲ್ಪ ಆದರೂ, ಎಷ್ಟೋ ಗುಣಗಳಿವೆ, ಅನೇಕ ಗುಣಗಳು ಆರಂಭದಲ್ಲೇ ಮೊದಲನೇ ಸರ್ಗದಲ್ಲೇ ಅದು ಪ್ರಾರಂಭ ಆಗುತ್ತೆ. ಶ್ರೀರಾಮನ ಗುಣಗಳು ಎಷ್ಟಿವೆ ಅನ್ನೋದನ್ನು ಹೇಳುವುದರ ಜೊತೆಗೇನೆ ಆ ರಾಮಾಯಣವು ಪ್ರಾರಂಭ ಆಗುತ್ತೆ ಬಾಲಕಾಂಡದಲ್ಲಿ. ಆ ಎಲ್ಲ ಗುಣಗಳಲ್ಲೂ ಕೆಲವು ಗುಣಗಳನ್ನಾದರೂ ಮನುಷ್ಯನು ಅಳವಡಿಸಿಕೊಂಡ್ರೆ ಈ ಒಂದು ಜೀವನ ಅನ್ನೋದು ಖಂಡಿತವಾಗಿಯೂ ಸಾರ್ಥಕವಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಅಂತಹ ಅತ್ಯಂತ ಅದ್ಭುತವಾದಂತಹ ಪರಮ ಪವಿತ್ರವಾದಂತಹ ಒಂದು ಗ್ರಂಥ ಈ ರಾಮಾಯಣವಾಗಿದೆ. ಒಂದು ವಿಶೇಷವಾದಂತಹ ವಿವೇಕ, ತಿಳುವಳಿಕೆ ಇದೆಲ್ಲವೂ ಸಹ ನಮಗೆ ಪ್ರಾಪ್ತವಾಗುತ್ತೆ. ನಮ್ಮ ಗುರುಗಳು ಅನೇಕ ಬಾರಿ ಉಪನ್ಯಾಸಗಳಲ್ಲಿ ತಮ್ಮ ಅನುಗ್ರಹ ಭಾಷಣಗಳಲ್ಲಿ ಹೇಳಿದ್ದನ್ನು ನಾವು ಕೇಳಿದ್ದೀವಿ, ನೀವೆಲ್ಲರೂ ಸಹ ಕೇಳಿದ್ದೀರಿ, ಕೇಳಿರಬಹುದು. ಏನು ಅಂತಂದ್ರೆ, ಸಂಪೂರ್ಣ ರಾಮಾಯಣದ ಒಂದು ಸಾರಾಂಶ ಏನು ಅಂತ ಕೇಳಿದ್ರೆ, ರಾಮವದ್ವರ್ತಿತವ್ಯಂ ರಾವಣವತ್ ನ ವರ್ತಿತವ್ಯಂ ಅನ್ನುವುದೇ ರಾಮಾಯಣದ ಸಾರಾಂಶ ಅಂತ ಅನೇಕ ಬಾರಿ ನಮ್ಮ ಗುರುಗಳು ತಮ್ಮ ಅನುಗ್ರಹ ಭಾಷಣಗಳಲ್ಲಿ ಹೇಳಿದ್ದುಂಟು. ಅಂದ್ರೆ ಶ್ರೀರಾಮನ ಹಾಗಿರಬೇಕು, ರಾವಣನ ಹಾಗೆ ಇರಬಾರದು ಅನ್ನೋದು ಇದರ ಅರ್ಥ. ಇದೇ ಸಂಪೂರ್ಣ ರಾಮಾಯಣದ ಸಾರಾಂಶ. ಹಾಗೂ ಮಹಾಭಾರತದ ಸಾರಾಂಶ ಧರ್ಮರಾಜನ ಹಾಗಿರ್ಬೇಕು, ದುರ್ಯೋಧನನ ಹಾಗಿರಬಾರದು, ಪಾಂಡವರ ಹಾಗಿರ್ಬೇಕು, ಕೌರವರ ಹಾಗಿರಬಾರದು ಅನ್ನೋದು ಅದರ ಒಂದು ಸಾರಾಂಶ ಅಂತ ಅದನ್ನು ಹೇಳಿದ್ದುಂಟು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.